Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ನಮ್ಮದು ಕತೆ ಬಗೆಹರಿಯದ ಕತೆ ಆಗ್ಬಿಟ್ಟಿದೆ. ನನ್ನ ಮಗಳು ತುಂಬ ಫ್ರೀ ಇಲ್ಲ, ತುಂಬ ಬ್ಯುಸಿ ಆಗಿದ್ದಾಳೆ. ನೋಡ್ಬೋದು ಅವಳು ಎಲ್ಲಿದ್ದಾಳೆ ಅಂತ ಕಂಡುಹಿಡೀರಿ ಫ್ರೆಂಡ್ಸ್. ಕಾಣುತ್ತಾ ನಿಮಗೆ? ಮನೆ ಫುಲ್ಲಲ್ಲಿ ಹುಡುಕ್ರೆ ಸಿಗ್ತಾ ಇಲ್ಲ ಫ್ರೆಂಡ್ಸ್. ಎಲ್ಲಿ ಬಚ್ಚಿಕೊಂಡಿದ್ದಾಳೆ ನೋಡಿ ಫ್ರೆಂಡ್ಸ್. ಕೆಲಸ ಮಾಡೋದ್ರಲ್ಲಿ ಮುಡ್ಕೊಂಡು ಹೋಗಿ ಕಬೋರ್ಡ್ ಒಳಗೆ ಬಚ್ಚಿಕೊಂಡ್ಬಿಟ್ಟಿದ್ದಾಳೆ ಫ್ರೆಂಡ್ಸ್. ಕೂಕು, what are doing? ನೀನೇನು ಇವತ್ತು ಈ ಥರ ವಡ್ಡಿ ಆಗಿದೆಯಲ್ಲ?
ಎಸ್.
ಹಾಂ, ಯಾಕೆಷ್ಟು ವಡ್ಡಿ ಆಗಿದ್ಯಾ?
ಹಂಗೆ ನಾನು.
ನೋಡಿ ಫ್ರೆಂಡ್ಸ್, ಕೆಲಸದಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾಳೆ ನನ್ನ ಮಗಳು. ನಿಧಾನಕ್ಕೆ ಸ್ವಲ್ಪನೇ ಮಡ್ಚನ ಬಟ್ಟೆನ ಅಂತ ಹೇಳ್ತಾನೆ ಇದ್ದೀನಿ. ಆದರೂ ಕೂಡ ಅಮ್ಮ ಮುರ್ಕೊಂಡು ಅಮ್ಮ ಮುರ್ಕೊಂಡು ಇಲ್ಲ, ನನಗೆ ಇವತ್ತು ಕೆಲಸ ಮುಗಿಸ್ಲೇಬೇಕು ಅಂತ ಈ ಒಂದು ಕಬೋರ್ಡ್ ಫುಲ್ಲು ಕೆಲಸ ಮಾಡಿದಾಳೆ. ಇಷ್ಟು ನೀಟಾಗಿ ಇಷ್ಟು ಬಟ್ಟೆಗಳನ್ನ ಮಡ್ಚಿಟ್ಟಿದ್ದಾಯಿತು. ಇವಾಗ ಈ ಒಂದು ಬೀರಲ್ಲಿರೋನು ನಾನು ಇವತ್ತೇ ಮಾಡ್ಬಿಡ್ತೀನಿ, ಎಲ್ಲ ಕೆಲಸ ಹಾಕ್ಬಿಡ್ಲಿ ಇವತ್ತೇ ಅಂತ ಹೇಳ್ತಿದ್ದಾಳೆ. ನಾನು ಬೇಡ ಅಂತ ಹೇಳ್ತಾ ಇದ್ದೀನಿ. ಟೈಮ್ ಬಂದು ಆಲೆ ಸುಮಾರು 8:45 ಆಗ್ತಾ ಬಂತು ನೈಟು. ನಾವು ಅಡುಗೆ ಮಾಡಿಲ್ಲ ಇನ್ನು. ನಾನು ಅಡುಗೆ ಮಾಡೋದು ಯಾವಾಗ, ಊಟ ಮಾಡೋದು ಯಾವಾಗ? ಇವಳು ಈ ಕೆಲಸ ಮಾಡ್ಕೊಂಡು ಕುಂತ್ಬಿಟ್ಟಿದ್ದಾಳೆ. ದಿನ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡ್ರೆ ವಾಸಿ, ಬೇಡ ಅಂತ ಹೇಳ್ತಾ ಇದ್ದೀನಿ.
ಇವತ್ತು ಬಟ್ಟೆ ಫುಲ್ ಮುಗಿಸ್ಬಿಡೋಣ ಅಂತ ಗಾಯ್ಸ್.
ಇವತ್ತು ಆಗೋದಿಲ್ಲ ಫ್ರೆಂಡ್ಸ್, ಅಷ್ಟು ಬೇಗ ಅಷ್ಟು ಈಸಿಯಾಗಿ ಆಗೋದಿಲ್ಲ.
ಅದೊಂದ್ ಬೀರ ಬಿಟ್ರೆ ಆಗೋಯ್ತು.
8:45 ಆಯಿತು. ಅದೊಂದು ಬೀರಂತೆ, ನಿಧಾನಕ್ಕೆ ನಾಳೆ ಒಂದಿನ ಮಾಡ್ಕೊಂಡ್ರೆ ಆಗುತ್ತೆ. ಏನು ಒಂದೇ ಸಮನೆ ಮಾಡ್ದಿದ್ರೆ ಅಲ್ವಾ. ಇವತ್ತು ಈ ಒಂದು ಕಬೋರ್ಡ್ ಕ್ಲೀನಿಂಗ್ ಆಗ್ತಾ ಇದೆ, ನನ್ನ ಮಗಳು ಮಾಡ್ತಾ ಇರೋಂಥ ಕೆಲಸ.
ಏನ್ ಗೊತ್ತಾ ಗಾಯ್ಸ್, ನಾಳೆ ಅಂದ್ರೆ ಮನೆ ಆಳು ಅಂತ ಒಂದೈತೆ ತಾನೆ ಗಾದೆ.
ಉಫ್, ಹಂಗಂತ ಇವತ್ತೇ ಹುಟ್ಟಿ ಇವತ್ತೇ ಬೆಳೆಯೋಕ್ಕಾಗುತ್ತಾ ಫ್ರೆಂಡ್ಸ್? ಹೇಳಿ ಫ್ರೆಂಡ್ಸ್, ಟೈಮ್ ತಗೋಬೇಕು ತಾನೆ. ಬೆಳೆಯೋದಕ್ಕೂ ಕೂಡ ಟೈಮ್ ತಗೊಳ್ತಾ ಇರ್ತಾರೆ. ಮಗು ನಾವು ಸಣ್ಣ ಮಗುವಿಂದ ಹುಟ್ಟಿದ ಒಂದು ದಿನದಿಂದ ಇಲ್ಲಿವರೆಗೂ ಇಷ್ಟು ದೊಡ್ಡಳಾಗೋದಕ್ಕೆ ಎಷ್ಟು ಟೈಮ್ ತಗೊಂಡಿದ್ದೀವಲ್ವ, ಎಷ್ಟು ವಯಸ್ಸಾಗಿರುತ್ತೆ, ಅದಕ್ಕೆ ವಯಸ್ಸು ಎಷ್ಟು, ವರ್ಷ ಎಷ್ಟು ಅಂತ ಕೇಳ್ತಾರಲ್ವ. ಹಾಗೆ ನಾವು ಹುಟ್ಟಿದ ತಕ್ಷಣ ಎಲ್ಲ ನಾವು ಕಲ್ತ್ಬಿಟ್ಟಿರ್ತೀವ, ದಿನಾನೂ ಕಲಿತಾ ಇರ್ತೀವಿ, ದಿನಾನೂ ಮಾಡ್ತಾ ಇರ್ತೀವಿ, ಹಿಂಗೆ ಇರುತ್ತೆ ಅಲ್ವಾ. ಟೈಮ್ ತಗೋಬೇಕು ಎಲ್ಲ. ಇವತ್ತೇ ಹಾಕ್ಬಿಟ್ಟು ನೆಕ್ಸ್ಟ್ ಎಲ್ಲ ಫುಲ್ ಆರಾಮಾಗಿರಬೇಕು ಅನ್ನೋದನ್ನು ನಾವು ಆದಷ್ಟು ಕಂಟ್ರೋಲ್ ಮಾಡ್ಕೋಬೇಕು. ದೇಹಕ್ಕೆ ಮನಸ್ಸಿಗೆ ಜಾಸ್ತಿ ಸ್ಟ್ರೆಸ್ ಕೊಡಬಾರ್ದು. ಅದರಲ್ಲೂ ಈಗಿನ ಕಾಲದಲ್ಲಿ ಮೊನ್ನೆ ಒಂದು ಟಿವಿಯಲ್ಲಿ ನೋಡಿದೆ ಫ್ರೆಂಡ್ಸ್, ಏನು ಗೊತ್ತು, ಟಿವಿಲಲ್ಲ ಸಾರಿ, ನ್ಯೂಸಲ್ಲಿ ಎಷ್ಟೋ 5 ವರ್ಷದ ಮಗುಗೇನೋ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ.
ಯಪ್ಪಾ.
ನಿಜವಾಗ್ಲೂ ನಾನು ಅದನ್ನು ಓಪನ್ ಮಾಡಿ ಕೂಡ ನೋಡಲಿಲ್ಲ. 5 ವರ್ಷದ ಮಗುಗೇನೋ ಹಾರ್ಟ್ ಅಟ್ಯಾಕು, 5ನೇ ಕ್ಲಾಸ್ ಹುಡುಗಿದೇನೋ ಒಂದು ಬ್ಯಾಡ್ ನ್ಯೂಸು. ನಂಗಂತೂ ಯಪ್ಪ ಪ್ರಪಂಚ ಹಿಂಗೂ ಉಂಟಾ ಅನ್ನಿಸ್ಬಿಡ್ತು ನನಗೆ. ಹಂಗೆ ಯಾವ ನಾವು ಫಸ್ಟು ನಮ್ಮ ದೇಹಕ್ಕೆ, ನಮ್ಮ ಮನಸ್ಸಿಗೆ, ನಮ್ಮ ಮೈಂಡಿಗೆ ನಾವು ಆರಾಮ್ ಕೊಡಬೇಕು. ನೆಕ್ಸ್ಟು ಬಂದಿದ್ದನ್ನು ನಾವು ಒಂದೊಂದೇ ಒಂದೊಂದೇ ನಮ್ಮ ಲೈಫಲ್ಲಿ ಇರೋವಂಥ ಒಂದು ಕಳೆ ಥರ ಏನಿರುತ್ತೆ ಅಲ್ವಾ. ಈಗ ನೋಡಿ, ಹೊಲದಲ್ಲಿ ಒಂದೇನೋ ಒಂದು ಬೆಳೆ ಹಾಕಿರ್ತೀವಿ ಅಂದರೆ ಅದನ್ನು ಕಳೆ ಅಂತ ಕ್ಲೀನ್ ಮಾಡ್ತಾರೆ. ಎಲ್ಲ ಒಮ್ಮೆ ಕೆಲೆನೇ ಎಲ್ಲ ಮಾಡಿಬಿಡೋಕ್ಕಾಗಲ್ಲ. ದಿನ ಇಷ್ಟಿಷ್ಟೇ ಮಾಡ್ತಾರಲ್ವ, ಆಳುಗಳು ಸಿಕ್ಕಂಗೆ. ಆ ಥರ ದಿನ ಇಷ್ಟಿಷ್ಟೇ ಕೆಲಸನ ಮಾಡ್ಕೊಂಡು ಹೋಗ್ಬೇಕು. ಅಯ್ಯೋ ನಾನು ಇವತ್ತೆಲ್ಲ ಕಂಪ್ಲೀಟ್ ಆಗಿಬಿಡ್ಬೇಕು ಉಸಿರು ಕಟ್ಕೊಂಡು. ನೋಡಿ ಇವತ್ತು 8:30 ಆದ್ರೂ, 8:45 ಆದ್ರೂ ನೈಟು ಇವತ್ತು ಸ್ನಾನ ಮಾಡಿಲ್ಲ ನನ್ನ ಮಗಳು, ಹೌದಾ? ಇವಾಗ ಆ ಥರ ನಾವು ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಹೋಗ್ಬೇಕು ಅಲ್ವಾ. ಇವತ್ತು ನೋಡಿ ಇದೇ ಇಷ್ಟೊತ್ತಾಗಿದೆ ಅಂದರೆ ಇನ್ನು ಈ ಬೀರಲ್ಲಿರೋದು ಸುಮ್ಮನೆ ಸಾಮಾನ್ಯದಾಗಲ್ಲ ಕೆಲಸ. 1 ಗಂಟೆ ಆದರೂ ಆತೆ, ರಾತ್ರಿ 2 ಗಂಟೆ ಆದರೂ ಆತೆ, ಅಷ್ಟೆಲ್ಲ ಸ್ಟ್ರೈನ್ ಏನಕ್ಕೆ ತೊಗೋಬೇಕು? ಫಸ್ಟು ಆರೋಗ್ಯದ ಕಡೆ ತುಂಬ ಗಮನ ಕೊಡಬೇಕು. ಇವಾಗಿನ ಒಂದು ನ್ಯೂಸ್ಗಳು ಕೇಳ್ಬಿಟ್ರೆ ನಿಜ ಕೇಳೇ ನಮಗೆ ಭಯ ಆಗ್ಬಿಡ್ಬೇಕು, ಆ ಥರ ಇದೆ. ಇವಳಿಗೆ ಸ್ವಲ್ಪ ಬುದ್ಧಿ ಹೇಳಿ ಫ್ರೆಂಡ್ಸ್ ಕಮೆಂಟಲ್ಲಿ ಎಲ್ರೂ.
ಓಕೆನಾ? ಜಾಸ್ತಿ ಸ್ಟ್ರೈನ್ ತೊಗೋಬೇಡ, ಅಷ್ಟು ಹಠ ಮಾಡಬೇಡ, ಸ್ವಲ್ಪ ಫ್ರೆಶ್ ಅಪ್ ಆಗು, ಊಟ ಮಾಡು. ಅಚ್ಚುಕಟ್ಟಾಗಿ ಹೊಟ್ಟೆ ತುಂಬ ಊಟ ಮಾತ್ರ ಮಾಡಲ್ಲ ಫ್ರೆಂಡ್ಸ್, ಊಟ ಮಾಡಲ್ಲ, ತಿನ್ನಲ್ಲ, ಏನಿಲ್ಲ. ಇವಳು ಜಾಸ್ತಿ ಕೆಲಸ ಮಾಡಮ್ಮ ಅಂದರೆ ಬಾಬಾ ಬಾಬಾ, ಅವಳಿಗೆ ಯಾರು ಪ್ರೈಸ್ ಒಂದು ಕೊಡ್ತಾ ಇಲ್ಲ ಅಷ್ಟೇ, ಬಂದು ಬಹುಮಾನ ಒಂದು ಕೊಡೋದು ಕಮ್ಮಿ ಫ್ರೆಂಡ್ಸ್.
ನಾನೇ ಕೊಡ್ಕೊಂತೀನಿ ಕಾಯಿ.
ಹಾಂ, ನೀವಾದರೂ ಒಂದು ಅಪ್ರಿಷಿಯೇಟ್ ಮಾಡಿ ಅಷ್ಟೇ, ಅವಳಿಗೆ ಬಹುಮಾನ ಒಂದಿಲ್ಲ. ಅಷ್ಟೊಂದು ಹೆವಿ ಡ್ರೆಸ್ ತಗೊಳ್ಳೋದು ತುಂಬ ತಪ್ಪು ಅಂತಲೇ ಹೇಳ್ತೀನಿ. ಹಾಗೆ ಫ್ರೆಂಡ್ಸ್, ಇವಾಗ ಆಯಿತು, ಇವತ್ತೊಂದು ಕಬೋರ್ಡ್ ಕ್ಲೀನಿಂಗು ಆಗ್ತಾ ಇದೆ. ಒಂದು ಕಬೋರ್ಡ್ ಮಾಡು ಅಂತ ಹೇಳ್ತೀನಿ, ನೋಡೋಣ. ಹೋಗಿ ಫ್ರೆಶ್ ಅಪ್ ಆಗಲಿ. ಇವಾಗ ನಾನು ಏನಾದರೂ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನು ಅಡುಗೆ ಮಾಡೋದು ಅಂತ ಥಿಂಕ್ ಮಾಡ್ತಾ ಇದ್ದೀನಿ. ಏನಿಲ್ಲ ಫ್ರೆಂಡ್ಸ್, ಇಲ್ಲಿದೆ ಮೊಳಕೆ ಹುಳ್ಳಿಕಾಳು, ಮೊಳಕೆ ಹುಳ್ಳಿಕಾಳಲ್ಲ ಸಾರಿ, ಅದು ಏನು ಅಂತ ಅಂದರೆ ಹೆಸ್ರು ಕಾಳು. ಈ ಹೆಸ್ರು ಕಾಳಿನ ಒಂದು ಸಾಂಬಾರು ಎಲ್ಲ ಇದೆ ಫ್ರೆಂಡ್ಸ್. ಮಾಡ್ಕೊಂಡು ತಿನ್ನೋದಕ್ಕೆ ಬೋರು, ಎಲ್ಲ ಇದು ಮಾಡ್ಕೊಂಡು ತಿನ್ನೋದಕ್ಕೆ ಬೋರು. ಹೆಂಗಿರುತ್ತೆ ನೋಡಿ ಅಲ್ವಾ, ಎಷ್ಟು ನಾವು ಸೋಂಬೇರಿತನ ಕಲಿತೀವಿ, ಸೋಂಬೇರಿತನ ಅಥವಾ ಒಂದೇ ಸಮಯ ಅಂಬ್ರೆಲ್ಲ ಹಾಕೊಂಡು ಯಾವುದೇ ಆಗಲಿ ಸ್ಟ್ರೆಸ್ ತಗೊಳ್ಳೋದು, ಅದೆಲ್ಲ ದೇಹಕ್ಕೆ ತುಂಬಾ ಒಳ್ಳೆಯದಲ್ಲ. ಎಲ್ಲ ಎಷ್ಟೆಷ್ಟು ಲಿಮಿಟಾಗಿರಬೇಕು ಲೈಫಲ್ಲಿ, ಅದೆಲ್ಲ ಅಷ್ಟಷ್ಟೇ ಲಿಮಿಟಾಗಿರಬೇಕು ಅಂತ ಅನ್ನೋದು ತುಂಬಾ ಮುಖ್ಯ ಆಗುತ್ತೆ ಲೈಫಲ್ಲಿ. ಊಟ ಮಾಡೋದೇ ಆಗಿರಲಿ, ತಿನ್ನೋದೇ ಆಗಿರಲಿ. ನೋಡಿ, ನಾನು ಸ್ವಲ್ಪ ದಪ್ಪನೂ ಕೂಡ ಆಗ್ಬಿಟ್ಟಿದ್ದೀನಿ ಊಟ ಮಾಡೋದ್ರಲ್ಲಿ. ಹಾಗೆ ಯಾವುದೇ ಆಗಲಿ ಸ್ವಲ್ಪ ಲಿಮಿಟಾಗಿರ್ಬೇಕಂದ್ರೆ ನಾನೇನು ಜಾಸ್ತಿ ತುಪ್ಪ ಪಪ್ಪ ತಿನ್ನೋದಿಲ್ಲ, ಅಥವಾ ದಪ್ಪ ಆಗ್ತೀನಿ ಅಂತ ನಾನು ತುಪ್ಪ ತಿನ್ನಲ್ಲ, ತಿಂತೀನಿ ಅಂತ ಅಲ್ಲ. ತುಪ್ಪ ಅಷ್ಟಾಗಿ ಇಷ್ಟ ಆಗಲ್ಲ ನಂಗೆ. ಹೋಳಿಗೆಗೆ ಮಾತ್ರ ಪರ್ಟಿಕ್ಯುಲರಾಗಿ ಕಾಯಿ ಹಾಲು ಇರಬೇಕು, ಅದ್ರ ಜೊತೆಗೆ ತುಪ್ಪ ಅಂತ ಇರಲೇಬೇಕು. ಕಾಯಿ ಹಾಲು ಇಲ್ದಿದ್ರೂ ಕೂಡ ಹೋಳಿಗೆಗೆ ತುಪ್ಪ ಬೇಕೇ ಬೇಕು. ಆ ಥರ ಅದೊಂದಕ್ಕೆ ಮಾತ್ರ ನಾನು ತುಂಬ ಇಷ್ಟಪಡ್ತೀನಿ. ಏನಾದರೂ ಬಿರಿಯಾನಿ ಮಾಡಿದರೆ ನನ್ನ ಮಗಳಿಗೆ ಇಷ್ಟ ಅಂತ ನಾನು ಬಿರಿಯಾನಿಗೆ ಹಾಕಿ ಮಾಡ್ತೀನಿ, ನಾನು ಕೂಡ ಊಟ ಮಾಡ್ತೀನಿ. ಜಾಸ್ತಿ ನಾನು ತುಪ್ಪ ತಿನ್ನಲ್ಲ, ಆದರೂ ಕೂಡ ಇಷ್ಟು ಫ್ಯಾಟ್ ಹಾಕ್ಬಿಟ್ಟಿದ್ದೀನಿ ಫ್ರೆಂಡ್ಸ್, ಏನು ಮಾಡೋದಕ್ಕಾಗೋದಿಲ್ಲ. ಟೈಮ್ ಟೈಮಿಗೆ ಸ್ವಲ್ಪ ಆರೋಗ್ಯಕ್ಕೆ ಊಟ ಮಾಡ್ಬೋದು, ಆದರೂ ಕೂಡ ಎಷ್ಟು ಸುಸ್ತಾಗುತ್ತೆ, ಆದರೂ ಕೂಡ ದೇಹದಲ್ಲಿ ಏರುಪೇರು ಇರ್ತವೆ, ಅಪ್ ಆ್ಯಂಡ್ ಡೌನ್ಸ್ ಇರ್ತವೆ ಆರೋಗ್ಯದಲ್ಲಿ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ಸಾಂಬಾರು ಮಾಡಬೇಕು ಫ್ರೆಂಡ್ಸ್. ನಾನು ಇವಾಗ 8:45ಗೆ ಅಡುಗೆ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ಎಷ್ಟು ಕತ್ಲಾಗಿದೆ ನೈಟು ಅಂತೇಳಿ. ಈಗ ಯಾವ ಸಾಂಬಾರು ಮಾಡ್ತಾಯಿದ್ದೀನಿ ಅಂತಂದರೆ ಹೆಸರು ಕಾಳಿನ ಸಾಂಬಾರು. ತುಂಬಾ ಈಸಿ ಇರುತ್ತೆ, ಅದೇ ಜಾಸ್ತಿ ಸ್ಟ್ರೆಸ್ ಇಲ್ಲ ಫ್ರೆಂಡ್ಸ್, ಏನಿಲ್ಲ. ಒಂದೆರಡು ಪೀಸ್ ಕಾಯಿ ಚೂರು ಹಾಕೋದು. ನೋಡಿ, ಹೆಸರು ಕಾಳು ರಾತ್ರಿ ಮೊಳಕೆ ಕಟ್ಟಿದ್ದೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತೇಳಿ. ಇದ್ವು ಪ್ಯಾಕ್ ಇದ್ದೂ ಕೂಡ ಮೊನ್ನೆ ರೇಷನ್ ತಂದಾಗ ಗೊತ್ತಿಲ್ಲದೆ ತೊಗೊಂಬಂದ್ಬಿಟ್ಟಿದ್ದೀನಿ. ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕಿ, ಉಪ್ಪು ಖಾರ ಹಾಕಿ, ಆ ಥರ ಎಲ್ಲ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಟ್ರೆ ಒಂಥರ ಸಾಲಡ್ ಥರ ಚೆನ್ನಾಗಿರುತ್ತೆ. ಅದನ್ನು ಮಾಡೋದೇ ಇಲ್ಲ ನಾನು. ನೋಡ್ತೀನಿ ನಾಳೆ ಅದೇ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ತೀನಿ, ಇಲ್ಲಾಂದರೆ ಈ ವ್ಲಾಗಲ್ಲೇ ಕೂಡ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ಯಾಕೋ ಗೊತ್ತಿಲ್ಲ ಫ್ರೆಂಡ್, ದಿನಕ್ಕೊಂದು 15-20 ಸೀನ್ ಬರ್ತಾ ಇದ್ದಾವೆ. ಅದು ಏನಕ್ಕೆ ಬರ್ತಾ ಇದಾವೆ ಗೊತ್ತಿಲ್ಲ, ಅದು ಒಳ್ಳೇದು ಕೆಟ್ಟದೋ ಗೊತ್ತಿಲ್ಲ. ಅಂದರೆ ನಾನೇನು ಮೂಢನಂಬಿಕೆ ಮೇಲೆ ಹೇಳ್ತಾ ಇಲ್ಲ, ತುಂಬಾ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಇದೆಯೋ ಏನಿದೆಯೋ ಗೊತ್ತಿಲ್ಲ. ಅಂದರೆ ದಿನಕ್ಕೊಂದು 10-20 ಮೇಲೆ ಡೈಲಿ ಬರ್ತಾಯಿದೆ ಒಂದು ತಿಂಗಳಿಂದ. ನನಗೆ ಈ ಥರ ಸೀನು ಆ ಥರ ಎಲ್ಲ ಬರ್ತಾನೆ ಇರಲಿಲ್ಲ. ಈಗ ಒಂದು ದಿನಕ್ಕೊಂದು 15-20 back to back back to ಬೆಳಿಗ್ಗೆಯಿಂದ ಒಂದು 15 ಆಗಿದ್ದಾವೆ, ಇವಾಗ ತಿರ್ಗಾ ಒಂದು 2-3 ಸ್ಟಾರ್ಟ್ ಆಗ್ತವೆ. ಅದು ಹೆಂಗೆಲ್ಲ ಮನೆ ಧೂಳು ಕ್ಲೀನ್ ಮಾಡಿದ್ರೂ ಎಷ್ಟು ಧೂಳು ಗೊತ್ತಾ, ನಾನು ಎಷ್ಟು ನೀಟಾಗಿ ಇಟ್ಟರು ಕೂಡ ಧೂಳು ಧೂಳು ಅಂತಾನೆ ಅಲ್ಲ, ಧೂಳು ಇಲ್ದಿದ್ರೂ ಕೂಡ ಸೀನ್ ಬರ್ತಾಯಿದೆ. ಅದು ಏನಕ್ಕೆ ಬರ್ತಾಯಿದೆ ಗೊತ್ತಿಲ್ಲ. ನೋಡೋಣ ಇವಾಗ ಬೇಗ ಬೇಗ ಈ ಒಂದು ಏನು ಹೆಸರು ಕಾಳಿನ ಒಂದು ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆ ಒಂದು second, welcome back to my channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು ಎಕ್ಸ್ಟ್ರಾ ಕ್ಲಿಪ್ಪಿಂಗ್ಸನ್ನು ಕೂಡ ತೆಗ್ದಿದ್ದೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಓಕೆನಾ? ಬಾಯ್.
ವಾ,
ಇವೇನು ಈ ಥರ ಇದಾವೆ?
ಈ ಥರದವು.
ಇದ್ರಲ್ಲಿ ಏನಂತ ಇಲ್ಲ. ತುಂಬ ದಿನಗಳಿಂದ ಅನ್ಕೊತಾ ಇದ್ವಿ ನಾನು ನನ್ನ ಮಗಳು, ಈ ಮನೆಯನ್ನು ನೀಟ್ ಮಾಡಬೇಕು, ಧೂಳೆಲ್ಲ ಗುಡಿಸ್ಬೇಕು, ಸ್ವಲ್ಪ ತುಂಬ ನೀಟ್ ಮಾಡೋದಿತ್ತು, ಬಟ್ಟೆ ಎಲ್ಲನೂ ಕೂಡ ಆರ್ಗನೈಸ್ ಮಾಡೋದಿತ್ತು. ಹಾಗಾಗಿ ಈಗ ಮಾಡೋಣ ಆಗ ಮಾಡೋಣ ಅಥವಾ ಮೀಶೋ ಪ್ರಾಡಕ್ಟ್ಸಲ್ಲಿ ಬರಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ.
ಹ್ಮ್.
ಧೂಳೆಲ್ಲ ಫಟಾಫಟ್ ಮಾಯಾ. ಗುಡ್ನೆಸ್, ಹಿಂಗ್ ಹೋಗ್ತಾ ಇದೆ ನೋಡಿ ಫ್ರೆಂಡ್ಸ್ ಧೂಳು. ಮೀಶೋ ಪ್ರಾಡಕ್ಟ್ ನಾನು ವೀಡಿಯೋ ಮಾಡಿದ ನಂತರ ಇದನ್ನೆಲ್ಲ ಧೂಳು ಎಲ್ಲ ಗುಡ್ಸೋಂಥದ್ದು ಅಥವಾ ಕಿಟಕಿ ಬಾಗಿಲು ಒರೆಸಿ ತುಂಬ ದಿನ ಆಯಿತು. ನಾವು ಬಂದಂಥ ಟೈಮಲ್ಲಿ, ಈ ಮನೆಗೆ ಹೊಸ್ದಾಗಿ ಬಂದಂಥ ಟೈಮಲ್ಲಿ ನಾವು ನೀಟ್ ಮಾಡಿದಂಥದ್ದು. ಈಗ ಮಾಡೋಣ ಆಗ ಮಾಡೋಣ ಅಂತೇಳಿ ಸ್ವಲ್ಪ ಟೈಮ್ ಜಾಸ್ತಿನೇ ತೊಗೊಂಡ್ಬಿಟ್ವಿ. ಹಾಗಾಗಿ ಸ್ವಲ್ಪ ಧೂಳು ಅನ್ನೋದು ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಇದಕ್ಕಿಂತ ಒಂದು ತಿಂಗಳು ಮುಂಚೆನೇ ನಾವು ಮಾಡ್ತಾ ಇದ್ವಿ ಅಂತ ಅನಿಸುತ್ತೆ. ಬಟ್ ಆದರೆ ಮಾಡಬೇಕು ಅನ್ನೋಂಗಿದ್ರೆ, ಬಟ್ ಆದರೆ ಮೀಶೋ ಪ್ರಾಡಕ್ಟ್ಸ್ ಒಂದು ಬರಲಿ, ಇನ್ನೊಂದಿದೆ, ಎರಡಿದೆ, ಹಿಂಗೆ ತುಂಬಾ ಟೈಮ್ ಆಗೋಯ್ತು. ಮತ್ತು ವೀಡಿಯೋ ಮಾಡೋದು ಸ್ವಲ್ಪ ಟೈಮ್ ತಗೊಂತು. ಹಾಗಾಗಿ ಈ ಒಂದು ಧೂಳು ಗುಡ್ಸೋಂಥ ಪ್ರೋಗ್ರಾಮ್ನ ನಾವು ಪೋಸ್ಟ್ಪೋನ್ ಮಾಡ್ತಾನೆ ಬಂದ್ವಿ. ಅಂತೂ ಇಂತೂ ನೀಟ್ ಆಯಿತು. ಎಲ್ಲ ಪ್ರಾಡಕ್ಟ್ಸನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಾದಮೇಲೆ, ನಾನು ವೀಡಿಯೋ ಮಾಡಿದ ನಂತರ ಊರಿಗೆ ಹೋಗಿ ಬಂದಾದಮೇಲೆ ಈ ಒಂದು ಕೆಲಸ ಇದು ಸುಮ್ಮನೆ ಒಂದಿನ ಎರಡು ದಿನದ ಹಿಡಿಯೋದಿಲ್ಲ, ಚಿಕ್ಕ ಮನೆ ಆದ್ರೂ ಕೂಡ. ಹಂಗಾಗಿ ನಾನು ಊರಿಗೆ ಹೋಗಿ ಬಂದಾದ ನಂತರ ಇದನ್ನು ಒಂದು ವಾರನೇ ಆಗಲಿ ಈ ಒಂದು ಕೆಲಸ ನಾನು ಕೈಗೆ ಹಾಕ್ಕೊಂಡ್ರೆ ಅಂತೇಳಿ ಈಗ ನಿರಾಳವಾಗಿ ಈ ಒಂದು ಕೆಲಸನ ನಾನು ಸ್ಟಾರ್ಟ್ ಮಾಡಿರೋಂಥದ್ದು. ನಾನು ನನ್ನ ಮಗಳು ತುಂಬಾ ಧೂಳಿತು, ತುಂಬಾ ಇದಿತ್ತು. ಪಕ್ಕದಲ್ಲಿ ಅಂದರೆ ಏನಂತಂದರೆ ಮರದ್ದು ಒಂದು ಇದಿದೆ, ಅಂದರೆ ಮರದ ಕೆಲಸ ನಡೆಯುತ್ತೆ, ಅಂದರೆ ಮಂಚ ಮಾಡೋಂಥದ್ದು ಆ ಥರದ್ದು. ಅದು ಧೂಳು ಏನೋ ತುಂಬಾ ಜಾಸ್ತಿ ಕಿಟಕಿ ಕಡೆಗೆ ಬರುತ್ತೆ. ಮರ ಕೊಯ್ಯೋಂಥದ್ದು, ಅದು ಏನೇ ಮರದ ಕೆಲಸ ಇದ್ದರೂ ಯಾವಾಗಲೂ ನಡೀತಾನೆ ಇರುತ್ತೆ. ಮಿಷಿನ್ನು, ಆ ಮಿಷಿನ್ದು ಸೌಂಡ್ ಯಾವಾಗಲೂ ಕೇಳ್ತಾ ಇರುತ್ತೆ, ಧೂಳು ಕೂಡ ಹಾಗೆ ಹರಡ್ತಾ ಇರುತ್ತೆ. 1, 2, 3, 4. ಇನಾಗ್ರೇಷನ್ ಮಾಡ್ತಾ ಇದೀನಿ ನೋಡಿ ಫ್ರೆಂಡ್ಸ್.
ಎಲ್ಲ ಕಿತ್ತಾಕ್ಬೇಕು ಅಂದ್ರೆ ತುಂಬ ಖುಷಿ ಆಗುತ್ತೆ ಫ್ರೆಂಡ್ಸ್. ಇನ್ನೊಂದು ರೆಸ್ಟ್ ಮಾಡ್ತಾ ಇದ್ದೀನಿ. ಯಾರು ಕತ್ರಿ ಕೊಟ್ಟಿಲ್ಲ, ಅದಕ್ಕೆ ಹಿಂಗೆ ಕಿತ್ತಾಕ್ತಾ ಇದ್ದೀನಿ. ನೀವು ಯಾರಾದ್ರೂ ನಮ್ಗೆ ಇನ್ವೈಟ್ ಮಾಡಿದ್ರೆ ಹೇಳಿ, ಕತ್ರಿ ಕೊಟ್ಟು ಕರೀರಿ, ಕತ್ರಿಯಲ್ಲಿ ಕಟ್ ಮಾಡ್ತೀವಿ.
ಇದು ಹೊಸ ಒಂದು ಕುಷನ್ ಬೆಡ್ಡೇನೆ, ಬಟ್ ಆದರೆ ನಾನು ಇದು ಕವರೆಲ್ಲ ಕೀಳ್ತಾ ಇದ್ದೀನಿ ಅಂದರೆ ಇದಕ್ಕೆ ಕವರು ನೀಟಾಗಿ ಕುತ್ಕೋಬೇಕಲ್ವ. ಬೆಡ್ ಕವರ್ ಹಾಕಿದ ಮೇಲೆ ಪದ್ರ ಪದ್ರ ಅನ್ನೋದು ಒಂಥರ ಸೌಂಡ್ ಆಗೋದು ಇದೆಲ್ಲ ಆಗುತ್ತೆ, ಅಷ್ಟೊಂದು ಕಂಫರ್ಟಬಲ್ ಆಗಿರಲ್ಲ. ಹಂಗಾಗ್ಬಿಟ್ಟು ಅದನ್ನೆಲ್ಲ ನಾನು ನನ್ನ ಮಗಳು ತೆಗ್ದಿದ್ದಂಥದ್ದು.
ಕೊಡ್ಲಾ ಬ್ಲೂ ಕೊಡ್ಲಾ?
ನೋಡು ಯಾವ್ದು ಕೊಡುತ್ತೀಯಾ, ನಿಂಗೆ ಯಾವ್ದು ಇಷ್ಟ ಆಗುತ್ತೆ?
ಇದು ಕೊಡ್ಲಾ?
ವೈಟ್ ಒಂದು ಹಾಕು ಅಂತ.
ಹಾಂ, ಹೌದು ಹೌದು. ಹಾಂ,
ಮುಂಚೆ ಇದ್ದ ಹಾಸಿಗೆಗೆ ಈ ಒಂದು ಬೆಡ್ ಕವರು ಸೂಟ್ ಆಗ್ತಾ ಇರಲಿಲ್ಲ. ಅಂದರೆ ನಾವು ಅದನ್ನು ಎತ್ತಿಬಿಟ್ಟು ಅದೆಲ್ಲ ನೀಟಾಗಿ ಕವರ್ನ ಹಾಕೋದಕ್ಕೆ ಆಗ್ತಾ ಇರಲಿಲ್ಲ. ಕಾರಣ ಏನು ಅಂತಂದರೆ ಇದಕ್ಕೆ ಎಲೆಕ್ಟ್ರಿಕ್ ಬಂದಿದೆ, ಅದು ತುಂಬ ವೆಯ್ಟ್ ಇತ್ತು. ಹಾಗಾಗಿ ಅದನ್ನು ನಾನು ಹಾಸಿಗೆ ತೆಗಿಯೋವರೆಗೂ ಈ ಒಂದು ಬೆಡ್ ಕವರ್ನ ನಾನು ಅದಕ್ಕೆ ಯೂಸ್ ಮಾಡಿರ್ತಿರ್ಲಿಲ್ಲ. ಇನ್ನೊಂದು ಡಸ್ಟು ಧೂಳು ತುಂಬಾ ಇತ್ತು, ಅದನ್ನೆಲ್ಲ ನಾನು ರಿಮೂವ್ ಮಾಡಬೇಕಾಗಿತ್ತು ಮನೆಯಲ್ಲಿ. ಹಾಗಾಗಿ ಇವಾಗ ಅದನ್ನೆಲ್ಲ ನಾನು ಕ್ಲೀನ್ ಮಾಡಿದ ನಂತರ ಹಾಲಂತೂ ಅಂತೂ ಇಂತೂ ಕ್ಲೀನ್ ಆಯಿತು. ಹಾಗಾಗಿ ಬೆಡ್ಡು ಕೂಡ ಇರಲಿಲ್ಲ ಹಳೇದು. ಹಾಗಾಗಿ ಈ ಕುಶನ್ ಬೆಡ್ಗೆ ನಾನು ಈ ಹೊಸದೊಂದು ಬೆಡ್ ಕವರ್ನ ಹಾಕಿದ್ದಂಥದ್ದು. ಫ್ರೆಂಡ್ಸ್, ಇವಾಗ ನಾನು ಹೆಸರು ಕಾಳಿನ ಒಂದು ಹುಳಿ ಮಾಡ್ತಾ ಇದ್ದೀನಿ.
ಅದಕ್ಕೋಸ್ಕರ
ಸ್ವಲ್ಪ ಕಾಯಿನ ನಾನು ಎಪ್ಕೊತಾ ಇರೋಂಥದ್ದು. ಅಂದರೆ ಹುಳಿಗೆ ಸ್ವಲ್ಪ ಮಂದ ಬೇಕು ಅಂತಂದರೆ ನಾವು ಕಾಯಿನ ಯೂಸ್ ಮಾಡಲೇಬೇಕಾಗುತ್ತೆ. ಪ್ರತಿಯೊಂದಕ್ಕೂ ನಾವು ಗೋಡಂಬಿನ ಯೂಸ್ ಮಾಡೋದಕ್ಕಾಗಲ್ಲ. ಏನಾದರೂ ಹೊಸದಾಗಿ ಏನಾದರೂ ತಿಂಡಿನೋ ಅಥವಾ ಏನಾದರೂ ಬೇರೆದು ಸ್ಪೆಷಲ್ ಡಿಶ್ಶಿಗಾದರೆ ನಾವು ಯೂಸ್ ಮಾಡ್ಕೋಬೋದು. ಗೋಡಂಬಿ ಕಾಯಿ ಬೇಕೇ ಬೇಕಾಗುತ್ತೆ.
ಇಷ್ಟು ಒಂದು 3 ಸಣ್ಣ ಟೊಮೊಟೊ, ಒಂದೇ ಒಂದು ಸ್ವಲ್ಪ ಖಾರಕ್ಕೋಸ್ಕರ ಒಂದು ಹಣ್ಣುಗಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಈರುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಹಾಗೆ ಇಷ್ಟು ಕಾಯಿ ತೊಗೊಂಡಿದ್ದೀನಿ. ಇದನ್ನು ನಾನು ಮಿಕ್ಸಿಗೆ ಹಾಕ್ಕೋಬೇಕು ಫ್ರೆಂಡ್ಸ್. ಬೇಗ ಬೇಗ ಮಿಕ್ಸಿನೇ ಆಗಲ್ಲ ಫ್ರೆಂಡ್ಸ್, ಇದು ಎಷ್ಟೊತ್ತು ಹಾಕಬೇಕು ಗೊತ್ತಾ, ಒಂದು ಗಂಟೆ ಹಾಕಬೇಕು. ಜಾರಲ್ಲಿ ಬೇಗ ನುಣ್ಣಗೆ ಆಗ್ತಾಯಿಲ್ಲ, ಇನ್ನು ಕಾಯಿ ಬೇರೆ ಹಾಕ್ತಾಯಿದ್ದೀನ, ಹೆಂಗಾಗುತ್ತೋ ಗೊತ್ತಿಲ್ಲ.
ಜ್ಯೂಸ್ ಮಾಡ್ಕೋಬೇಕಿತ್ತು.
ಫಸ್ಟ್ ಸಾರಿಗೆ ಇಟ್ಬಿಟ್ಟು ಜ್ಯೂಸ್ ಮಾಡ್ಕೊಂಡು ಕುಡಿತೀನಮ್ಮ. ಒಂದು ಸ್ಪೂನ್ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಖಾರದ ಪುಡಿದು. ಧನ್ಯದ ಪೌಡ್ರು ಎಲ್ಲ ಖಾಲಿಯಾಗಿದೆ. ಈ ತಿಂಗಳು ರೇಷನ್ ತರುವಾಗ ತರಬೇಕು ಫ್ರೆಂಡ್ಸ್. ಇದು ಒಂದು ಧನ್ಯದ ಪೌಡ್ರು ಜಾಸ್ತಿ ಐತೆ, ಬಟ್ ಗರಂ ಮಸಾಲ ಇದನ್ನೇ ಹಾಕ್ತಾ ಇದ್ದೀನಿ, ಮ್ಯಾನೇಜ್ ಮಾಡ್ತಾ ಇದ್ದೀನಿ. ನೋಡೋಣ ಹೇಗೆ ಬರುತ್ತೋ ಗೊತ್ತಿಲ್ಲ. ಗರಂ ಮಸಾಲ ಥರ ಇದೆ. ನಾನೇನು ರೇಷನ್ ತರಕ್ಕೆ ಹೋಗಿಲ್ಲ, ತೊಗೊಂಬರ್ಬೇಕು. ಕೊತ್ತಂಬರಿ ಕ್ವಾಂಟಿಟಿ ನಾನು ಏನಕ್ಕೆ ಇಷ್ಟೊಂದು ಹಾಕ್ತಾ ಇದ್ದೀನಿ ಅಂದರೆ ಧನಿಯದ ಪೌಡ್ರು ಇಲ್ಲ ಫ್ರೆಂಡ್ಸ್, ಇರೋದನ್ನೇ ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಅದೇ ಹೇಳಿದ್ನಲ್ವ ರೇಷನ್ ತೊಗೊಂಬರ್ಬೇಕು ಅಂತೇಳಿ, ಹಾಗಾಗಿ ಇವಾಗ ತುಂಬ ಹೊತ್ತಾಕ್ಬೇಕು ಈ ಜಾರಲ್ಲಂತೂ, ನಂಗೆ ಅದೇ ಬೇಜಾರು. ನನ್ನ ಮಗಳು ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ರೆ ಪಾಪ ಅವಳ ಪಾಡಿಗೆ ಅವಳು ನನ್ನನ್ನು ವೆಯ್ಟೇ ಮಾಡಲಿಲ್ಲ. ಹಂಗೆ ಎಲ್ಲ ಬಟ್ಟೆಗಳ್ನ ಜೋಡಿಸಿದ್ಲು. ಹಾಕೊಳ್ಳವು ಹಾಕೊಂದಿರೋವನ್ನೆಲ್ಲ ಸಪ್ರೇಟ್ ಮಾಡಿ ಅವಳ ಒಂದು ಕಬೋರ್ಡು ಇದು, ಈ ಒಂದು ಸ್ಟೆಪ್ಪು ಅವಳು ಇಟ್ಕೊಳ್ಳೋಂಥದ್ದು, ಕೆಳಗಡೆ ಇರೋಂಥ ಸ್ಟೆಪ್ಪು ನನಗೆ ಕೊಟ್ಬಿಟ್ಟಿದ್ದಾಳೆ, ಅವಳದೇ ಅದು ಚಾಯ್ಸು. ಅದನ್ನೆಲ್ಲ ಜೋಡಣಿಕೆ ಮಾಡಿ ಹಿಂಗೆ ಇಟ್ಟಿದ್ದಾಳೆ. ತುಂಬಾ ತೆಗ್ದಿದ್ದಾಳೆ ಸೈಡಿಗೆ ಒಂದಷ್ಟು ಬಟ್ಟೆಗಳು, ತುಂಬಾ ಜಾಸ್ತಿ ಓವರಾಗಿ ಹಾಕೊಳ್ಳವು ಹಾಕೊಂಡಿರೋವನ್ನೆಲ್ಲ ಇಟ್ಬಿಟ್ಟಿದ್ವಿ. ಇವಾಗ ಅದನ್ನ ಸಪ್ರೇಟಾಗಿ ಮಾಡಿದ್ದಾಳೆ. ಯಾವುದೇ ಒಂದು ಕೆಲಸ ಮಾಡಿದ್ರು ಇಷ್ಟು ನೀಟಾಗಿ ಮಾಡ್ತಾಳೆ ನನ್ನ ಮಗಳು. ಒಂದೇ ದಿನಕ್ಕೆ ಈ ಒಂದು ಹೆಸರು ಕಾಳು ಯಾವ ರೀತಿ ಮೊಳಕೆ ಬಂದಿದೆ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ. ಹಾಗೆ ಒಂದೆರಡು ಬಾಯಿಗೆ ಹಾಕೊಂಡೆ ಎಷ್ಟು ಚೆನ್ನಾಗಿ ಸ್ವೀಟ್ ಸ್ವೀಟ್ ಅನಿಸ್ತಾ ಇತ್ತು. ಹಸೀದು ತಿನ್ನೋದಕ್ಕೇ ತುಂಬ ಚೆನ್ನಾಗಿರುತ್ತೆ. ಇದು ಸಾರಿಗಿಂತ ನನಗೆ ಕೊಬ್ಬರಿನ ತುರಿದು, ಅಂದರೆ ಹಸಿ ಕೊಬ್ಬರಿ ತುರಿದು ಉಪ್ಪಾಕಿ ಸ್ವಲ್ಪ ಲೆಮನ್ನ ನಾವು ಒಂದೆರಡು ಡ್ರಾಪ್ ಹಾಕ್ಕೊಂಡು, ಅಂದರೆ ನಿಂಬೆಹಣ್ಣಿನ ಒಂದು ರಸ ಹಾಕ್ಕೊಂಡು ಇದನ್ನು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ತುಂಬಾ ಟೇಸ್ಟಿಯಾಗಿರುತ್ತೆ. ಫ್ರೆಂಡ್ಸ್, ಈ ಎಣ್ಣೆ ಯಾಕೆ ಈ ಥರ ಕಲರಲ್ಲಿದೆ ಅಂತಂದರೆ ಇದು ಕಬಾಬ್ ಮಾಡಿದ್ನಲ್ವಾ ಅದ್ರದ್ದು ಇದು, ಅದಕ್ಕೆ ಈ ಥರ ಇದೆ. ಎಣ್ಣೆ ಕಾದ ನಂತರ ನಾನಿಲ್ಲಿ ಸಾಸಿವೆ ಹಾಕ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇದಕ್ಕೆ ಆಲೂಗೆಡ್ಡೆನೂ ಹಾಕ್ಕೊತಾ ಇದ್ದೀನಿ. ಈ ಕರ್ಬೇವನ್ನ ನಾನು ಈ ಥರ ಸ್ಟೋರ್ ಮಾಡಿರೋದ್ರಿಂದ ಎಷ್ಟು ಫ್ರೆಶ್ ಆಗಿ ಸಿಗುತ್ತೆ, ಹಾಗೆ ನಾನು ಗಿಡದಿಂದನೇ ತೆಗೆದು ಹಾಕ್ತಾ ಇದ್ದೀನಿ ಅನ್ನೋ ಒಂದು ಫೀಲ್ ಬರುತ್ತೆ. ಕಾಳನ್ನ ಹಾಕ್ಕೊತಾ ಇದ್ದೀನಿ, ಕಾಳು ಹಾಗೆ ಆಲೂಗೆಡ್ಡೆ. ಇದಕ್ಕೆ ಈ ಟೈಮಲ್ಲಿ ನಾನು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತಾ ಇದ್ದೀನಿ, ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕೊಂಡ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನು ಈ ಟೈಮಲ್ಲಿ ಹಾಕ್ಕೊಳ್ಳೋವಂಥದ್ದು. ಪ್ರತಿಯೊಂದು ಕಾಳಿಗೂ ಕೂಡ ನಾನು ಹೀಗೆ ಮಾಡ್ಕೊಳ್ಳೋವಂಥದ್ದು. ಎಣ್ಣೆ ಜೊತೆಗೆ ಅದು ಉಪ್ಪು ಚೆನ್ನಾಗಿ ಹಿಡೀಲಿ ಕಾಳು ಅಥವಾ ಏನು ತರಕಾರಿ ಹಾಕಿರ್ತೀವೋ ಅದೆಲ್ಲನೂ ಕೂಡ ಅಂತೇಳಿ. ಈಗ ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ಏನಿದೆ ಅಲ್ವಾ, ಅದನ್ನು ನಾನು ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡ್ತೀನಿ. ನಮಗೆ ಯಾವ ರೀತಿ ಬೇಕೋ ಆ
ಆ ರೀತಿಯಲ್ಲಿ ನಾವು ನೀರನ್ನ ಹಾಕೋಬೇಕಾಗುತ್ತೆ. ಅಂದರೆ ನಮಗೆ ಜಾಸ್ತಿ ಮಂದ ಬೇಕಾಗಿದ್ದರೆ ಚಪಾತಿಗೆ, ಇಲ್ಲ ಮುದ್ದೆಗೆ ಅಂತಂದರೆ ಸ್ವಲ್ಪ ತೆಳುವಾಗಿ ನಾವು ಆ ಒಂದು ಕನ್ಸಿಸ್ಟೆನ್ಸಿಲಿ ನಾವು ನೀರನ್ನ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ 1ರಿಂದ 2 ವಿಷಲ್ ಅಂದರೆ ಬೇಜಾನಾಗೋಗುತ್ತೆ. ನಾನು 2 ವಿಷಲ್ ಕೂಗಿಸ್ದೆ. ಕೆಲವೊಂದು ಕುಕ್ಕರಲ್ಲಿ ಹೆಚ್ಚು ಕಮ್ಮಿ ಕೂಗಿಸಿದ್ರು ಕೂಡ ಬೇಯೋದಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ, ಅದೇನೋ ಹೌದಾ ಸುಳ್ಳೋ ಗೊತ್ತಿಲ್ಲ. ಈ ಒಂದು ಕಾಳು ಹಸಿ ಕಾಳಿನ ಒಂದು ಏನಾದರೂ ನಾನು ಬೇಯಿಸ್ತೀನಿ ಅಂದರೆ 1ರಿಂದ 2 ವಿಷಲ್ ಬೇಜಾನಾಗೋಗುತ್ತೆ.
ಸಾರಂತೂ ರೆಡಿ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇಲ್ಲಿ ಸ್ವಲ್ಪ ಮಿಕ್ಸಿದ್ದೆ ನಾನು ಹೆಸರು ಕಾಳನ್ನ ಮೊಳಕೆ ಕಟ್ಟಿದ್ದಲ್ವ, ಅದನ್ನ ನನ್ನ ಮಗಳಿಗೆ ಸ್ವಲ್ಪ ಸ್ಯಾಲಡ್ ಥರ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಾಯಿ ತುರಿ ಇತ್ತಲ್ವ ಈ ಸಾರಿಗೆ ನಾನು ಹೆಚ್ಚಿಟ್ಕೊಂಡಿದ್ದಂಥದ್ದು, ಅದನ್ನು ಸ್ವಲ್ಪ ತುರಿದ್ಬಿಟ್ಟು ಆ ಒಂದು ಹೆಸರು ಕಾಳಿಗೆ ನಾನು ಉಪ್ಪು ಹಾಕಿ ಅವಳಿಗೆ ನಾನು ಅದನ್ನು ಮಿಕ್ಸ್ ಮಾಡಿ ನನ್ನ ಮಗಳಿಗೆ ಕೊಡ್ತಾಯಿದ್ದೀನಿ. ಆಯಿತು ಅಂತ ಹೇಳಿದ್ಲು, ಆಮೇಲೆ ತಿಂತೀನಿ ಅಂತೇಳಿ ಅವಳು ಸ್ನಾನಕ್ಕೆ ಹೋದ್ಲು. ಇಲ್ಲಿ ಚಿಕ್ಕದಾದ ಒಂದು ಪುಟ್ಟದಾದ ಒಂದು ವೀಡಿಯೋನ ಮಾಡ್ಕೊತಾ ಇದ್ದೀನಿ ಕನ್ನಡಿ ಮುಂದೆ.
ಓಕೆ ಫ್ರೆಂಡ್ಸ್, ಇವಾಗ ಸಾಂಬಾರು ಮಾಡಿದ್ದಾಯಿತು. ನಾನು ಹೆಸರು ಕಾಳನ್ನ ಸಾಂಬಾರು ಮಾಡಿದ್ದೀನಿ. ಕೂಕು ಇವತ್ತು ನನಗೆ ಊಟಕ್ಕೆ ಇಟ್ಕೊಟ್ಟಿದೆ ಕೂಕುಮರಿ. ನೋಡಿ ಫ್ರೆಂಡ್ಸ್, ಕೆಳಗಡೆ ಊಟ ಮಾಡ್ತಾ ಇದೆ ಕೂಕುಮರಿ. ಈಗ 10 ಗಂಟೆ 10:30 ಸ್ನಾನ ಆಗಿದೆ. ಕೂಕುಮರಿ ಫುಲ್ ಬ್ಯುಸಿ ಇತ್ತು ಪಾಪಚ್ಚಿ. ಊಟಕ್ಕೆ ಇಟ್ಟೈತೆ. ನಾನೀಗ ಊಟ ಮಾಡಬೇಕು. ಊಟನ ಕೂಡ ಏನಂದರೆ ಹೆಸರು ಕಾಳು, ಅಪರೂಪದ ಹೆಸರು ಕಾಳು ಮಾಡಿಬಿಟ್ಟಿದ್ದೀನಿ. ಹೆಸರು ಕಾಳನ್ನ ಮೊಳಕೆ ಕಟ್ಟಿ ಆ ಒಂದು ಸಾಂಬಾರು ಮಾಡಿದ್ದೀನಿ. ಅದನ್ನು ನಾನೀಗ ಊಟ ಮಾಡ್ತಾ ಅದನ್ನು ಎಂಜಾಯ್ನ ಹೇಗಿರುತ್ತೆ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್, ಓಕೆನಾ?
ಅಪರೂಪದ ಒಂದು ಹೆಸರು ಕಾಳಿನ ನಾನು ಮೊಳಕೆ ಕಟ್ಟಿದ್ದೆ ಅಲ್ವಾ, ಈ ಒಂದು ಸಾಂಬಾರಲ್ಲಿ ಹುಳಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಪಲ್ಯನೂ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಪಲ್ಯ ಜಾಸ್ತಿ ಮಾಡೋದಿಲ್ಲ, ಸಾಂಬಾರೇ ಮಾಡೋಂಥದ್ದು. ನೆಕ್ಸ್ಟ್ ಟೈಮ್ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್.
ಫ್ರೆಂಡ್ಸ್ ಏನು ಗೊತ್ತಾ, ಇವಾಗ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ? ನಾವು ಇವಾಗ ಊಟ ಮಾಡ್ತಿರೋಂಥದ್ದು ಟೈಮ್ ನೋಡಿ. ನೋಡಿ, ನಾನು ಡೈಲಿ ವ್ಲಾಗ್ ಹಾಕ್ತೀನಿ ನಿಜ. ಟೈಮ್ ಬಂದು 11:10, 11:10 ಆಗಿದೆ ಫ್ರೆಂಡ್ಸ್ ನೈಟ್, ಗೊತ್ತಾಯ್ತಾ? ನೈಟು ಟೈಮ್ ಬಂದು 11:10 ಆಗಿದೆ. ಇವಾಗ ನಾವು ಊಟ ಮಾಡ್ತಾ ಇರೋಂಥದ್ದು ಆಯಿತಾ? ಮತ್ತು ಹೇಳ್ತಾರೆ ಅಥವಾ ಕೆಲವರು ಅನ್ಕೋಬೋದು, ಈ ಅಮ್ಮ ಏನಪ್ಪ ಡೈಲಿ ವ್ಲಾಗ್ ಹಾಕ್ತಾಳೆ, ಡೈಲಿ ವ್ಲಾಗ್ ಹಾಕ್ತಾಳೆ, ಹಂಗ ಹಿಂಗ ಅದು ಹೆಂಗೆ ಸಾಧ್ಯ ಏನೇನೋ ಹೇಳ್ತಾ ಇರ್ತಾರೆ. ನೆಗೆಟಿವ್ ಆಗು ಮಾತಾಡ್ತಾರೆ, ಕೆಲವರು ಪಾಸಿಟಿವ್ ಆಗು ಮಾತಾಡ್ತಾರೆ. ಈ ಥರದವ್ರಿಗೆ ನಾನೇನು ಹೇಳ್ತೀನಿ ಅಂತಂದರೆ, ನನ್ನ ಹಾರ್ಡ್ ವರ್ಕ್ ಹಂಗಿದೆ ಫ್ರೆಂಡ್ಸ್. ನಿಜವಾಗ್ಲೂ ನಾನು ನಿದ್ದೆ ಮಾಡ್ತೀನಲ್ಲ ಗೊತ್ತಿಲ್ಲ, ನನಗೆ ನಾನೇನು ಕೊಚ್ಕೊತೀನಿ ಅಂತಲೂ ನಾನು ಹೇಳ್ತಾ ಇಲ್ಲ. ಬಟ್ ನನ್ನನ್ನು ನಾನು ನಿಮ್ಮ ಜೊತೆ ರಿಯಲಾಗೇ ನಾನು ಶೇರ್ ಮಾಡ್ಕೊತಿರೋದು. ತುಂಬ ಹಾರ್ಡ್ ವರ್ಕ್ ಮಾಡ್ತೀನಿ. ತುಂಬ ಹಾರ್ಡ್ ವರ್ಕ್ ಅಂದರೆ ನಿಜವಾಗ್ಲೂ ನಾನು ಮಧ್ಯಾಹ್ನ ಮಲ್ಕೊಂಡಿದ್ದೀನಿ. ನಾನು ಇವತ್ತು ಊಟ ಮಾಡಿ ಅದನ್ನು ನಮ್ಮ ಆಶಾನ ಕೇಳಿ ಬೇಕಿದ್ರೆ, ಆಶಾನ ಕೂಡ ಪಾಪ ಅವಳು ಕೂಡ ನಾನು ಮಲ್ಕೊಂಡ್ರೆ ಅವಳು ನೆಮ್ಮದಿ ಮಲ್ಕೊಂತಾಳೆ, ನಾನೇ ಪದ್ರ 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 ಅಂದರೆ ಅವಳಿಗೆ ಒಂಥರ ಡಿಸ್ಟರ್ಬ್ ಆಗುತ್ತೆ, ಅವಳು ಕೂಡ ನೆಮ್ಮದಿ ನಿದ್ದೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಅವಳು ಕೂಡ ನಿದ್ದೆ ಮಾಡೋದಿಲ್ಲ. ಬೆಳಿಗ್ಗೆ ನಾವು 5 ಗಂಟೆಗೆ ನಾನು ಎದ್ದರೆ ನಾನು ಮೊಬೈಲ್ ಹಿಡ್ಕೊಂಡು ನಾನು ಸ್ಟಾರ್ಟ್ ಆಗಿರುತ್ತೆ YouTube ಇದೆ 10:30ವರೆಗೂ ನಾನು ಎಡಿಟಿಂಗ್ ಮಾಡ್ತೀನಿ ಗೊತ್ತಾ. 10:30 11 ಗಂಟೆವರೆಗೂ ನನ್ನ ಎಡಿಟಿಂಗ್ ಸ್ಟಾರ್ಟ್ ಆಗಿರುತ್ತೆ. ಮತ್ತು ತಿರ್ಗಾ ನಾನು ಅಲ್ಲಿವರೆಗೂ ನಾನು ಅಡುಗೆ ಮಾಡೋದಕ್ಕೆ ಹೋಗೋದಿಲ್ಲ, ಓಕೆನಾ. ಅಲ್ಲಿವರೆಗೂ ನಂದು ಏನಿರುತ್ತೆ ಊಟದ್ದು ಏನಿರುತ್ತೆ ಮಾಡೋ ರೆಸಿಪಿ ಅದನ್ನು ನಾನು ಶೂಟ್ ಮಾಡಬೇಕಲ್ವ. ನಾನು ಇವಾಗ ಈ ಸ್ಟೋರೇಜ್ ಕ್ಲಿಯರ್ ಮಾಡ್ಕೋಬೇಕು. ಎಷ್ಟು ಕಷ್ಟ ಇರುತ್ತೆ ಅಂದರೆ ಪ್ರತಿದಿನವೂ ಅಷ್ಟೇ. ಯಾಕೆ ಇಷ್ಟು ಲೇಟ್ ಆಗುತ್ತೆ ಅಂತಂದರೆ, ನಾನು ಮುಂಚೆನೇ ಅಡುಗೆ ಮಾಡಿಟ್ಬಿಟ್ಟು ಯೂಟ್ಯೂಬ್ಗೆ ಎಡಿಟ್ ಮಾಡ್ಕೊಂಡು ಕೂತ್ಕೊಂತೀನಿ ಅಂದರೆ ಅದಕ್ಕೆಲ್ಲ ಹೊಂಚೋದು ಬೇಕು. ತುಂಬ ಕಷ್ಟ ಇರುತ್ತೆ ಫ್ರೆಂಡ್ಸ್, ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಮತ್ತು ಜನಕ್ಕೆ ಬೇರೆಯವರಿಗೆ ನನಗೆ ಆಗದೇ ಇರೋಂಥದ್ದು ಇರ್ಬೋದು, ಅಥವಾ ಅವರಿಗೆ ನನ್ನ ಕಂಡ್ರೆ ನೆಗೆಟಿವ್ ಆಗಿ ಥಿಂಕ್ ಬರುತ್ತಲ್ಲ, ಆ ಥರದವ್ರಿಗೆ ಮಾತ್ರ ನಾನು ಹೇಳ್ತಿರೋಂಥದ್ದು. ಏನು ಡೈಲಿ ಮಾಡಾಕ್ತೀಯೋ ಹಾಗೆ ಹೀಗೆ ಅಂತ ಹೇಳ್ತಾರೆ. ನನ್ನ ಹಾರ್ಡ್ ವರ್ಕ್ ಹಂಗಿದೆ, ಇದ್ರ ಪ್ರತಿಫಲ ಹೆಂಗಿದೆ ಅನ್ನೋ ಗೊತ್ತಿಲ್ಲ. ತುಂಬ ಕಷ್ಟಪಡ್ತೀನಿ. ವ್ಯೂಸ್ ನೋಡಿದರೆ ಸುಮಾರಿಗೆ ಇದೆ, ನನಗೆ ಅಂಥ ದೊಡ್ಡ ಒಳ್ಳೆ ವ್ಯೂಸ್ ಇಲ್ಲ, ಈಗ ಸುಮಾರು ಪರವಾಗಿಲ್ಲ, ಬಟ್ ಅಷ್ಟೇ ಒಂದು 10% ಪರವಾಗಿಲ್ಲ ಅಷ್ಟೇ ಬಿಟ್ಟರೆ
ಅಂತ ಒಳ್ಳೆ ಇದರಲ್ಲಿ ಏನು ಗ್ರೋತಾಗೇನು ಹೋಗ್ತಾ ಇಲ್ಲ. ನೀವು ನೋಡ್ತಾ ಇದ್ದೀರಾ ನನ್ನ ಚಾನಲ್, ಓಕೆನಾ? ಅದಕ್ಕೆ ನಾನು ಕೇಳ್ಕೊಳ್ಳೋದೇನು ಅಂತಂದ್ರೆ, ತುಂಬ ಹಾರ್ಡ್ ವರ್ಕ್ ಮಾಡ್ತೀನಿ, ದಯವಿಟ್ಟು ನನಗೂ ಕೂಡ ಸಪೋರ್ಟ್ ಮಾಡಿ. ನನ್ನಲ್ಲಿ ಏನಾದರೂ ಫಾಲ್ಟ್ ಕಾಣ್ತು ಅಂದರೆ ಅದನ್ನು ಹೇಳಿ, ನಾನು ಕೂಡ ತಿದ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಆದಷ್ಟು ನಾನು ಫಾಲ್ಟಾಗಿ ಏನು ಮಾಡೋದಿಲ್ಲ ಅಂತ ಅನ್ಕೊತೀನಿ ನಾನು ಕೂಡ. ಬಟ್ ಅದು ಇತ್ತು, ನನ್ನ ಒಂದು ಕಂಟೆಂಟ್ ನಿಮ್ಗೆ ಇಷ್ಟ ಆಗಿಲ್ಲ ಅಂದರೂ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದನ್ನು ಏನಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಅಂದರೆ, ನಿಜವಾಗ್ಲೂ I swear ಹೇಳ್ತಾ ಇದ್ದೀನಿ, 11:10 ಆಗಿದೆ ನಾನು ಊಟ ಮಾಡುವಾಗ. ನೀವೇ ಲೆಕ್ಕ ಹಾಕಿ ನಾವು ಎಷ್ಟು ಹಾರ್ಡ್ ವರ್ಕ್ ಮಾಡ್ಬೋದು. ಸುಮ್ಮನೆ ಅಂತೂ ಕುಂತಿಲ್ಲ ನಾವು. ನಿಜವಾಗ ನಾವು ಕುಂತ್ಕೊಂಡ್ವಿ ಅಂದರೆ ನಮ್ಮ ದೇಹಕ್ಕೆ ಆಗ್ತಾ ಇರಲ್ಲ ಸ್ಟ್ರೆಸ್ಸು. ಅದಕ್ಕೋಸ್ಕರ ಒಂದು ಕ್ಷಣವೂ ನಾವು ಒಂದು ಕ್ಷಣ ಏನೋ ನಂಗೆ ಕುಂತ್ವಿ ಅಂದರೆ ಅಷ್ಟೇ ಬಿಟ್ಟರೆ ನಾವು ಸುಮ್ಮನೆ ಟೈಮ್ ಪಾಸ್ ಅಂತೂ ಮಾಡ್ತಾ ಇಲ್ಲ. ಯಾಕಂದರೆ ನಮಗೂ ಕೂಡ ಆರಾಮ್ ಅನ್ನೋದು ಬೇಕಲ್ವ. ಹಿಂಗೆ ಕುಂತು ಸುಧಾರ್ಸ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಬಿಟ್ಟರೆ, ಮಧ್ಯಾಹ್ನ ಮಲ್ಕೊಂಡಿದ್ದೀನಿ, ಹೆಂಗೆ ಮಲ್ಕೊಂಡಿದ್ದೀನೋ ನನಗೆ ಗೊತ್ತಿಲ್ಲ. ಹಂಗೆ ನಿದ್ದೆ ಹೋಗ್ಬಿಟ್ಟಿದ್ದೀನಿ ಬಾಯಿ ತರ್ಕೊಂಡು ಹಾ ಅಂತೇಳಿ. ನಾನು ಮಲ್ಕೊಂಡಾಗ ಕರೆಕ್ಟಾಗಿ 2:30, ಮಲ್ಕೊಂಡಾಗ ಕರೆಕ್ಟಾಗಿ 2:30, ಎದ್ದು ನೋಡಿದಾಗ 4:30 ಏನೋ ಆಗ್ಬಿಡ್ತು. ಅಂಥ ಗಾಢವಾಗಿ ನಿದ್ದೆ ಅಂದರೆ ನೆಲ ಸಿಕ್ಬಿಟ್ರೆ ಸಾಕು ಪ್ರಜ್ಞೆ ಇಲ್ದಂಗೆ ನಿದ್ದೆ ಹೋಗ್ತಾ ಇದ್ದೀನಿ. ಅಷ್ಟು ನನಗೆ ದೇಹಕ್ಕೆ ಸ್ಟ್ರೆಸ್ ಆಗಿದೆ. ಏನು ನಾನು ಆರಾಮಾಗಿದ್ದೀನಿ ಅಥವಾ ನಾನು ಹಾಯಾಗಿದ್ದೀನಿ ಅಂತ ನಾನು ಖಂಡಿತ ನಿದ್ದೆ ಮಾಡ್ತಿಲ್ಲ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 4:30ಗೆ 4 ಗಂಟೆಗೆ ಎದ್ದಿರ್ತೀನಿ. ಆಮೇಲೆ ಸ್ಟಾರ್ಟ್ ಆಗಿಬಿಡುತ್ತೆ ಹಂಗೆ, ಆವಾಗಲಿಂದಲೇ ಸ್ಟಾರ್ಟ್ ಆಗಿರುತ್ತೆ. ಅದ್ರ ಜೊತೆಗೆ ನನ್ನ ಕಾಫಿ ಟೀಗಳು ಇರ್ತವೆ, ಅದಿಲ್ಲದೆ ತೊಗೊಂಬರೋದಿರುತ್ತೆ. ತುಂಬಾ ಹಾರ್ಡ್ ವರ್ಕ್. ಯಾವ ಥರ ಹಾರ್ಡ್ ವರ್ಕ್ ಅಂದರೆ ಅದು ನನಗೆ ಮಾತ್ರ ಗೊತ್ತು. ನಿಜವಾಗ್ಲೂ ಎಷ್ಟು ಆಯಾಸ ಆಗುತ್ತೆ, ಎಷ್ಟು ಸುಸ್ತಾಗುತ್ತೆ ಅಂದರೆ ಆ ಭಗವಂತಗೆ ಮಾತ್ರ ಗೊತ್ತು. ನಿಜವಾಗ್ಲೂ ಆ ಭಗವಂತ ಇದ್ದು ಸತ್ಯ ಆದರೆ ನನಗೆ ಯೂಟ್ಯೂಬಲ್ಲಿ ಒಳ್ಳೆ ಸಕ್ಸಸ್ ಕೊಡಲೇಬೇಕು. ನಾನು ಅಷ್ಟೇ ನಾನು ಕೇಳೋದು. ಯಾಕಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದೆ, ಅದು ಏನಕ್ಕೆ ಮಾಡ್ತಿದ್ದೀನೋ ನನಗೂ ಕೂಡ ಗೊತ್ತಾಗೋದಿಲ್ಲ. ನನಗೂ ಕೂಡ ಆಶ್ಚರ್ಯ ಆಗುತ್ತೆ ಕೆಲವೊಮ್ಮೆ, ಏನಕ್ಕೆ ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಬೇಕು, ನಾನು ಕೂಡ ವೀಕ್ಲಿ ಒಂದು ಸಲ ಅಥವಾ 2 ಸಲ 3 ಸಲ ವೀಡಿಯೋ ಹಾಕ್ಬೋದಲ್ಲ ಅಂತ. ನನಗೇನು ಸುಮ್ಮನೆ ಏನಕ್ಕೆ ಕಾಲ ಕಳೀತಾ ಇದ್ದೀನಿ, ನನಗೇನು ಸುಮ್ಮನೆ ಏನಕ್ಕೆ ಟೈಮ್ ವೇಸ್ಟ್ ಮಾಡಬೇಕು ಅಲ್ವಾ. ಮಕ್ಕಳು ಮರಿ ಇತ್ತು ಅಂತಂದರೆ ಏನಾಗುತ್ತೆ, ಮಕ್ಕಳು ಮರಿ ಇದ್ದಾರೆ ಅಂತಂದರೆ ಬಿಡಪ್ಪ, ಮಕ್ಕಳಿದ್ದಾವೆ ಮರಿ ಇದ್ದಾವೆ, ಅವನ್ನೆಲ್ಲ ಸಂಪಾದನೆ ಮಾಡ್ಕೊಂಡು ಅಥವಾ ಕೆಲ್ಸಕ್ಕೆ ಹೋಗೋ ಅಂತ ಮನೆಗೆ ದೊಡ್ಡವರು ಅಥವಾ ಮನೆ ಯಜಮಾನರು ಅಥವಾ ನನಗೆ ಗಂಡ ಇಲ್ಲ ಅಂತ ನಾನು ಅಫಿಷಿಯೇಟಾಗಿ ಹೇಳ್ಕೊಂತಿಲ್ಲ. ಖಂಡಿತವಾಗೂ ನಾನು ಆ ವಿಷಯದ ಬಗ್ಗೆ ನಾನು ಮಾತೇ ಆಡ್ತಾಯಿಲ್ಲ. ಅದು ಒಂದು ಈಗ ಮನೆಯಿಂದ ಒಬ್ರು ಕೆಲ್ಸಕ್ಕೆ ಹೋಗ್ತಾರೆ ಅಂದರೆ ಅವ್ರಿಗೆ ಅರ್ಲಿ ಮಾರ್ನಿಂಗ್ ನಾವು ಅಡುಗೆ ಮಾಡಲೇಬೇಕಾಗಿರುತ್ತೆ. ಅರ್ಲಿ ಮಾರ್ನಿಂಗ್ ಅಂದರೆ 7 to 8 o'clock ಒಳಗೆ ನಾವು 7 to 8 o'clock ಒಳಗೆ ನಾವು ಅಡುಗೆ ಪ್ರಿಪೇರ್ ಮಾಡಿರಲೇಬೇಕಾಗುತ್ತೆ ತಿಂಡಿ. ಆ ಥರದ್ದು ಯಾವುದೋ ಒಂದು ಇಲ್ಲ, ನಾವು ಸುಮ್ಮನೆ ಟೈಮ್ ಪಾಸ್ ಏನಕ್ಕೆ ಮಾಡಬೇಕು ಅನ್ನೋ ಒಂದು ಟೈಮ್ನ ನಾನು ಇದಕ್ಕೆ ಕೊಡ್ತಾಯಿದ್ದೀನಿ ಯೂಟ್ಯೂಬ್ಗೆ. ಹಂಗಾಗಿ ಅದು ಇಷ್ಟಷ್ಟು ಟೈಮ್ ತೊಗೊತಾ ಇಲ್ಲ, ತುಂಬ ಡಬಲ್ ತ್ರಿಬಲ್ ತೊಗೊತಾ ಇದೆ. ಎಡಿಟಿಂಗು, ಪೋಸ್ಟು, ವಾಯ್ಸ್ ಓವರು ಇದೆಲ್ಲನೂ ಹಾಗೆ. ಹಾಗಾಗಿ ಅಷ್ಟೇ ಮಕ್ಕಳು, ನನ್ನ ಮಗಳು ಕೂಡ ತುಂಬ ಚಿಕ್ಕಳಿದ್ದಾಳೆ, ಸ್ಕೂಲಿಗೆ ಹೋಗ್ತಾ ಇದ್ದಾಳೆ ಅಂದರೂ ಕೂಡ ಕಷ್ಟ ಆಗ್ತಾಯಿತ್ತು ನನಗೆ. ಹಂಗಾಗಿ ಅದೇನೋ ಹೇಳ್ತಾರಲ್ಲ ಹಾಗೆ, ಯಾಕೆ ಈ ಒಂದು ಟೈಮ್ನ ವೇಸ್ಟ್ ಮಾಡೋದು, ಒಂದು ನ್ಯೂಟ್ರಲೈಸ್ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೀನಿ. ತುಂಬ ಹೆವಿ ಆಗ್ತಾಯಿದೆ, ಊಟ ಮಾಡೋದಕ್ಕೂ ಆಗ್ತಾಯಿಲ್ಲ. ಊಟ ಮಾಡ್ಕೊಂಡೇ ಮಾಡ್ಬೋದು. ಪ್ರತಿಯೊಂದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡುವಾಗ ಯಾವುದನ್ನು ಮಿಸ್ ಮಾಡಬಾರ್ದು ಅನ್ನೋ ಒಂದು ಉದ್ದೇಶ ಅಷ್ಟೇ ಫ್ರೆಂಡ್ಸ್. ತುಂಬ ಜಾಸ್ತಿ ಮಾತಾಯ್ತು ಅಂತ ಅನಿಸುತ್ತೆ. ಓಕೆ,
ಈ ಮಾತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಹಾರ್ಡ್ ವರ್ಕು YouTube ಮಾಡೋರಿಗೆ ಖಂಡಿತ ಅರ್ಥ ಆಗಿರುತ್ತೆ. YouTube ಮಾಡದೇ ಇರೋರಿಗೆ ಸ್ವಲ್ಪ ನೆಗೆಟಿವ್ ಆಗಿ ಕಾಣ್ಬೋದು, ಅವರಿಗೆ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ನನ್ನ ಕಷ್ಟ ಹೇಗಿದೆ ಅಂತ ನಾನು ನಿಮ್ಮ ಜೊತೆಗೆ ಪ್ರಾಕ್ಟಿಕಲಾಗಿ ತೋರಿಸಿದ್ದೀನಿ. ಅದು ನೀಟಾಗಿ ಕಂಡಿಲ್ಲ ಅಂದರೆ ಈಗ ಇನ್ನೊಮ್ಮೆ ತೋರಿಸ್ತೀನಿ. ಆ ಮೊಬೈಲಲ್ಲಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಕರೆಕ್ಟಾಗಿ ಟೈಮ್ ಎಷ್ಟು ಅಂತೇಳಿ. ಯಾಕಂದರೆ ಫ್ರಂಟ್ ಕ್ಯಾಮ್ರಾದಲ್ಲಿ ಈ ಥರ ತೋರಿಸಿದ್ರೆ ನಿಮಗೆ ಗೊತ್ತಾಗೋದಿಲ್ಲ, ಅದು ಉಲ್ಟಾ ಪಲ್ಟಾ ತೋರಿಸುತ್ತೆ. ಹಂಗಾಗಿ ನಾನು ಈಗ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಒಂದು ನಿಮಿಷ ಇರಿ, ತೋರಿಸ ಆಶಾ. ನೋಡಿ, 11:15 ಆಗಿದೆ. ವೆಡ್ನೆಸ್ಡೇ ಜನವರಿ 8 PM. ಓಕೆನಾ? ನೋಡಿ, ಇವಾಗಿನ ಊಟ ಮಾಡಿರೋಂಥದ್ದು. ಇವಾಗಿನ ಕೈ ಕೂಡ ತೊಳೆದಿಲ್ಲ. ನಮ್ಮ ಕಷ್ಟ ಹಿಂಗಿರುತ್ತೆ ಫ್ರೆಂಡ್ಸ್. ನಾನು ಇದನ್ನು ಕುಚ್ಕೊಂಡು ಹೇಳ್ಕೊಂತಿಲ್ಲ, ಏನು ಜಮ್ದಾಗ ಹೇಳ್ಕೊಂತಿಲ್ಲ, ನಾನು ಹಾರ್ಡ್ ವರ್ಕ ಹೇಳ್ತಾ ಇದ್ದೀನಿ. ಕೆಲವರು ನೆಗೆಟಿವ್ ಆಗಿ ಥಿಂಕ್ ಬಂದಿರುತ್ತೆ, ನೋಡಿ ನೋಡಿ ಸಾಕಾಗಿ ಕೂಡ ಹಾಕಿರ್ತಾರೆ. ಅನ್ಸಿರುತ್ತೆ ಯಾರಿಗೆ ಆಗಲಿ, ಏನು ಡೈಲಿ ಅಪ್ಲೋಡ್ ಮಾಡಲೇಬೇಕಾ ವೀಡಿಯೋ ಹಾಗೆ ಹೇಗೆ ಅಂತ. ನಿಮಗೂ ಕೈಲಾದರೆ ಖಂಡಿತ ಮಾಡಿ. ಯಾರೇನು ಬೇಡ ಅಂತ ಹೇಳ್ತಿಲ್ಲ, ಯೂಟ್ಯೂಬು ಬೇಡ ಅಂತ ಹೇಳಲ್ಲ, ನಾವು ಕೂಡ ಬೇಡ ಅಂತ ಹೇಳಲ್ಲ. ಅವ್ರವ್ರ ಕೆಪಾಸಿಟಿ ಅಷ್ಟೇ. ಇದು ನನ್ನ ಕೆಪಾಸಿಟಿ ಅಂತ ನಾನು ಜಮ್ದಾಗೂ ಕೊಚ್ಕೊಂತ ಇಲ್ಲ, ನನ್ನ ಕೈಲಿ ಆದರೆ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ, ಉಸಿರು ಎಳ್ಕೊಳ್ಳೋಕ್ಕೂ ಕೂಡ ನಂಗೆ ಎಷ್ಟು ತ್ರಾಸಾಗುತ್ತೆ ಅಂದರೆ ನಾನು ಮಾತಾಡೋಕ್ಕೂ ಕೂಡ ಟೈಮ್ ಇಲ್ಲ. ಈಗ ತಟ್ಟೆ ಎತ್ತಿಡಬೇಕು, ರೆಸ್ಟ್ ಮಲ್ಕೊಳ್ಬೇಕು, ಟೈಮ್ ಆಗುತ್ತೆ. ಮತ್ತೆ ಬೆಳಗ್ಗೆ 4 ಗಂಟೆಯಿಂದ 4:30 ಅಷ್ಟೊತ್ತಿಗೆ ಎದ್ದಿರ್ತೀನಿ ನಾನು. ಎದ್ದು ಓಡಾಡಿ ಏನೋ ಕೆಲಸ ಮಾಡ್ದಿದ್ರು ಅಷ್ಟೊತ್ತಿಗೆ ಎಚ್ಚರಿಕೆ ಆಗ್ಬಿಡುತ್ತೆ. ಆದಾಗ ನಾನು ಸುಮ್ಮನೆ ಟೈಮ್ ವೇಸ್ಟ್ ಮಾಡಲ್ಲ. ಮೊಬೈಲ್ ಇಟ್ಕೊಂಡು ಇನ್ನೇನೋ ಒಂದು ಎಡಿಟ್ ಮಾಡೋದು, ಇನ್ನೊಂದು ಯಾವುದಾದ್ರೂ ಬೇರೆ ವ್ಲಾಗ್ಗಳು ನೋಡೋದು, ಇನ್ನು ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀನಿ ಫ್ರೆಂಡ್ಸ್. ಹಂಗೆ ಉಸಿರು ಎಳ್ಕೊಳ್ಳೋಕ್ಕೂ ಕೂಡ ನಂಗೆ ಎಷ್ಟು ಆಯಾಸ ಆಗ್ತಾಯಿದೆ ಅಂದರೆ ಅಷ್ಟು ಹಾರ್ಡ್ ವರ್ಕ್ ಮಾಡ್ತಾಯಿದ್ದೀನಿ. ಇದು ನಾನು ಈಸಿಯಾಗಿ ಮಾಡ್ತಾಯಿದ್ದೀನಿ ಅಂತಲ್ಲ. YouTube ಮಾಡೋರಿಗೆ ನಾನು ಎದುರಿಸ್ತಾನೂ ಇಲ್ಲ. ಕೈಲಾದರೆ ಹಾರ್ಡ್ ವರ್ಕ್ ಮಾಡಿ, ಮಾಡಲಿಲ್ಲ ಅಂದರೆ ನಿಮ್ಮ ಕೆಪಾಸಿಟಿ ಎಷ್ಟಿದೆಯೋ ಅಷ್ಟನ್ನು ನೀವು ಮಾಡಿ. ನಮ್ಮ ಕೆಪಾಸಿಟಿ ಇಷ್ಟಿದೆ, ತುಂಬಾ ಹಾರ್ಡ್ ವರ್ಕ್ ಇದೆ, ತುಂಬ ಪೇಯ್ನ್ ಇದೆ. ಇದನ್ನು ಹೇಳೋದಕ್ಕೂ ಕೂಡ ಆಗ್ತಾಯಿಲ್ಲ, ಅಷ್ಟು ಟೈಮು ನನಗಿಲ್ಲ, ನನಗೆ ಅಷ್ಟೊಂದು ಆಯಾಸನೂ ಆಗ್ತಾಯಿದೆ. ನಾನು ಹೋಗಿ ರೆಸ್ಟ್ ಮಾಡಬೇಕು ಫ್ರೆಂಡ್ಸ್. ಇವಾಗ ನಾನು ಊಟ ಆಯಿತು, ತಟ್ಟೆನೆಲ್ಲ ಕೈ ಹ್ಯಾಂಡ್ ವಾಶ್ ಮಾಡಿ ಇವಾಗ ಮಲ್ಕೊತೀನಿ. ನಂಗೆ ಆಗೋದಿಲ್ಲ, ತುಂಬ ಟಯರ್ಡ್ ಆಗುತ್ತೆ. ಇಲ್ಲ ನಂಗೆ ಉಸಿರು ಎಳ್ಕೊಳಕ್ಕೆ ಏರುಸಿರು ಥರ ಆಗ್ತಾಯಿದೆ. ನನಗೆ ಉಸಿರು ಎಳ್ಕೊಳ್ಳೋಕ್ಕೂ ಕೂಡ ತುಂಬ ಯಾಕೋ ಆಯಾಸ ಆಯಾಸ ಥರ ಆಗ್ತಾಯಿದೆ. ಹಾಗಾಗಿ ಓಕೆ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗ್ ಸಿಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ take care, bye, love you.